ಹೆಂಗಾಗ್ಯದ ಅಂತ ಕೇಳಿದ್ರ ಅವಸರ ಆಗಿತ್ತು.
ಹೆಂಗಾಗಿದ್ರಿಪ್ಪ?
ನಾವು ಹಾಡುವಂತ ಪದ್ಯಗಳೆಲ್ಲ ಮಂದಿಗೆ ಒಡಪಕ್ಷ ಆಗ್ಬೇಕು.
ಹೌದು.
ಈ ಮಗ ಜರ ಹೆಂಡತಿ ಗುಂಗನ್ಯಾಗ ಜರ ಒತ್ತಿ ಬಿಡಿಲಕತ್ತಾನ.
ಹಾ ಮತ್ತ ಹೌದು ಮತ್ತ
ಅದ್ರಾಗ ಏನ ಅತ್ತಿ ಮಗಳನ್ನ ಗೆದ್ದ ತಂದನು.
ಏ ಈಗ ಹೊಸ್ದಾಗಿ ಗಂಡನ ಮನೆಗೆ ಹುಡುಗಿ ಹೊಂಟತತ್ತ.
ಹಾ
ಮನ್ಯಾಗ ಯಾರು ಹಿರಿಯರು ಇರ್ಲಿಲ್ಲ.
ಹೌದು.
ತಂದಿ ತೀರ್ಕೊಂಡಿದ್ದ, ತಾಯಿ ಒಬ್ಬಾಕಿನಿದ್ರು.
ಹೌದು ಹೌದು.
ಮದ್ವಿ ಮಾಡ್ಕೊಂಡ ತಾಯಿ ಅಂದಳು, ನಾ ಎಲ್ಲಿ ಹೋಗಿ ಬಸ್ಸಿಗೆ ಹತ್ತಿ ಅಲ್ಲಿ ಅಲ್ಲಿ ಇಳಿದು ಕರ್ಕೊಂಡ್ ಬರ್ಲಪ್ಪ ಅಡ್ರೆಸ್, ಮನ್ಯಾಗ ಸೈಕಲ್ ಮೋಟ್ರ್ ಐತಿ, ಹೋಗಿ ನೀನೇ ಕರ್ಕೊಂಬ ಅಂತೇಳಿ ಬುತ್ತಿ ಪತ್ತಿ ಎಲ್ಲ ಕೊಟ್ಟು ತಾಯಿ ಕಳ್ಸಲು ಹೋದ ಇವ.
ಹಾ ಹಾ ಹೌದು. ಕಳಿಸಿದಳು. ಹೌದು.
ಹೆಂಡ್ತಿ ಕರ್ಕೊಂಬರ್ಲಕ್ ಹೊಸ್ದಾಗಿ.
ಅಗದಿ ಖುಷಿಲೇ. ಆ ಮಾವನೂರಿಗೆ ಹೋಗುದ್ರ.
ಹಾ ಹೋದ.
ಹೌದು.
ಐಂತ ಹುಟ್ಟಿ ಬೆಳೆದ ಊರ ಹೆಣ್ಣು ಮಗಳು ತಯಾರಾಗಿ ಕೈ ಚೀಲ ತುಂಬಿಟ್ಟು ನೆರಮನೆಯವ್ರಿಗೆ, ಹೊರಮನೆಯವ್ರಿಗೆ, ಕಾಕಾಗಳಿಗೆ, ಅತ್ತಿಗಳಿಗೆ, ಆಯಿಗಳಿಗೆ ಎಲ್ಲಾರ ಕಾಲು ಬೀಳುದು, ಅವ್ರಿಗೆ ತೆಕ್ಕಿ ಹಾಕೊಂಡು ಬಿದ್ದು ಅಳುದು ಹುಡುಗಿ.
ಹಾ ಹಾ ಹೌದು
ಎಲ್ಲರಿಗೆ ಕಾಲು ಬೀಳುದು, ಅವ್ರಿಗೆ ತೆಕ್ಕಿ ಬೀಳುದು ಅಳುದು. ಓಣ್ಯಾನ ಮಂದಿಗೆಲ್ಲ ತೆಕ್ಕಿ ಬೀಳುದು ಅಳಕತ್ರು, ಊರಾನ ಮಂದಿ ಎಲ್ಲ ಅಳಕತ್ರು. ಹುಡುಗಿ ಹೋಗುದು ನೋಡಿ.
ಹೌದೌದು.
ಏ ಒಬ್ಬ
ಹಾ ಹಾ ನಾಯ್ ಹಚ್ಚಿದಿನಪ್ಪ ನೀ.
ಮಗ್ಗಲ ಮನಿ ಒಬ್ಬ ಮುತ್ಯ ಬಂದತ್ತ.
ಮುತ್ಯ ಬಂದು ಏನ್ ಹೇಳ್ತಾನ ಅವಾಗ?
ಮುತ್ಯ ಬಂದಂತ ಇವನಿಗೆ, ಏನು ನಿನ್ನ ಕಳ್ಳರ ಐತಿಲ್ಲ, ಎಂತ ಕ್ವಾಣಿನ ಕಳ್ಳದು ಹುಸುಳಿ ಮಗನ, ಇಡೀ ಊರ್ ಮಂದಿ ಎಲ್ಲ ಅಳ್ಳಕತ್ತಾರೆ, ಹುಡುಗಿನೂ ಅಳ್ಳಕತ್ತೈತಿ, ನೀವೇನ್ ಜರ ಅಳುವಲ್ಲ ಅಂದತ್ತ ಮುತ್ಯ ಬಂದ ಇವನಿಗೆ.
ಹಾ ಹಾ ನೋಡ ಕದ್ ಎತ್ತಿ ಹೋಗಿನ್. ಅವಾಗ ನಾ ಏನನ್ರಿಪ್ಪ ಅವಾಗ?
ನೀವೇನ್ ಜರ ಅಳುದ ಅಂದಾಗ ಮುತ್ಯಾಗ ಅಂದತ್ತಿ ಮಗ, ನೋಡ್ರಿ ಇವೇನು ಊರಾನ ಮಂದಿ, ಇದೇನ್ ನಾನು ಹೇಳ್ತದಳ ಇವತ್ತು ಒಂದೇ ದಿನ ಅಳ್ತಾಳ, ಈಕೆ ಏನ್ ನಮ್ಮ ಮನೆಗೆ ಬಂದಳು ಅಂದ್ರೆ ಸಾಹಿತ್ಯನ ಅಳುದೇ ಅಂದ.
ಹಾ ಹೌದು ಹೌದು. ಚರ್ಮನ್ ಕರೆ ಅದಪ್ಪ ಇದು, ಕೈಯ ಸಿಕ್ಕಿರ್ತಲ್ಲ.
ಹಾ ಹಂಗ ಅವಸರ ಮಾಡಬೇಡ ಮಗನ, ಅಳುದು ಅದು ಮುಂದಿನ ನಿಂದು.
ಹೌದು. ಕರೆ ಕರೆ ಅದ.
ಆ ಅಣ್ಣ ತಮ್ಮರ ಹೊಡಿತೇನೆ ಹೊಟ್ಟೆ ಬಿಡುದಿಲ್ಲ, ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದೋ ಕೈ ಹಾಕಿ ಕೈ ಮ್ಯಾಲ, ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದೋ ಕೈ ಹಾಕಿ ಕೈ ಮ್ಯಾಲ.
ಬಳ್ಳರ ಕೋಟೆ ಕಳ್ಳರ ಮೆಟ್ಟಿ ಹೊಡಿತೀವಿ ಒಟ್ಟೆ ಬಿಡುದಿಲ್ಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದ್ದು ಕೈ ಹಾಕಿ ಕೈ ಮ್ಯಾಲ. ಮಾಳಣ್ಣ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದ್ದು ಕೈ ಹಾಕಿ ಕೈ ಮ್ಯಾಲ.
ಆ ಬಂಡರ ಕೋಟೆ ಬಂಡರ್ನ ಮೆಟ್ಟಿ ಬಡಿತೀನಿ ಒಟ್ಟ ಬಿಡುದಿಲ್ಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದೋ ಕೈ ಹಾಕಿ ಕೈ ಮ್ಯಾಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದೋ ಕೈ ಹಾಕಿ ಕೈ ಮ್ಯಾಲ.
ಬಂಡರ ಕೋಟೆ ಬಂಡರ ಮೆಟ್ಟಿ ಹೊಡಿತೀವಿ ಒಟ್ಟೆ ಬಿಡುದಿಲ್ಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದು ಕೈ ಹಾಕಿ ಕೈ ಮ್ಯಾಲ. ಮಾಳಣ್ಣ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದು ಕೈ ಹಾಕಿ ಕೈ ಮ್ಯಾಲ.
ಏ ಕಿಲ್ಲರ ಹೊಡ್ಕೊಂಡು ಸ್ಯಾಡ ಬಾವನ ಗುಡ್ಡಕ್ಕ ಬಂದರು ಆಮ್ಯಾಲ. ಕಿಲ್ಲರ ದೊಡ್ಡಿ ಹಚ್ಚಿ ಮಕ್ಕಳಿಗೆ ಹಾಕ್ಯಾರ ಹುಲ್ಲಿನ ಗುಡಿಸಲ. ಆ ಸೋಮರಾಯ ಪಂಡ ಕಾಯ್ತಿದ್ದ ಕಿಲ್ಲರ ಹಿಂಡ.
ಸೋಮರಾಯ ಪುಂಡ ಕಾಯ್ತಿದ್ದ ಕಿಲ್ಲರ ಹಿಂಡ.
ಆ ಕೊಲ್ತಾರ ನರ್ಗೆಲ್ಲ ಪಡಿ ಮ್ಯಾಲ. ಮಾಳಪ್ಪ ಕುಲ್ತ ತಂದಿ ತೊಡಿ ಮ್ಯಾಲ ಹೇಳಿದೋ ಕೈ ಹಾಕಿ ಕೈ ಮ್ಯಾಲ. ಮಾಳಪ್ಪ ಕುಲ್ತ ತಂದಿ ತೊಡಿ ಮ್ಯಾಲ ಹೇಳಿದೋ ಕೈ ಹಾಕಿ ಕೈ ಮ್ಯಾಲ.
ಬಂಡರ ಕೋಟೆ ಬಂಡರ ಮೆಟ್ಟಿ ಹೊಡಿತೀವಿ ಹೊಟ್ಟೆ ಬಿಡುವುದಿಲ್ಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದೋ ಕೈ ಹಾಕಿ ಕೈ ಮ್ಯಾಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದೋ ಕೈ ಹಾಕಿ ಕೈ ಮ್ಯಾಲ.
ಏ ಅಣ್ಣನ ನೆನೆಸಿ ಸೋಮರಾಯ ಗೌಡ ಕಣ್ಣೀರ ಹಾಕ್ತಿದ್ದು ಹಗಲೆಲ್ಲ.
ಹಗಲೆಲ್ಲ
ಸೊಲ್ನರಿ ಸಿದ್ಧ ಗುರು ಬಂದು ಆಗಿದ ಅಲ್ಲಿ ಸಾಕಿಲ್ಲ.
ಸಾಕಿಲ್ಲ.
ಆ ಮಾಡಬೇಡ ದುಃಖ ಗುರು ಹೇಳನು ಚೊಕ್ಕ.
ಏ ಮಾಡಬೇಡ ದುಃಖ ಗುರು ಹೇಳರ ಚೊಕ್ಕ.
ಆ ಇರುತ್ತೀರಿ ನಾನಿನ ಹಿಂಬಾಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ಬಳ್ಳರ ಕೋಟೆ ಬಂಡರ ಮೆಟ್ಟಿ ಹೊಡಿತೀವಿ ಹೊಟ್ಟೆ ಬಿಡುದಿಲ್ಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದು ಕೈ ಹಾಕಿ ಕೈ ಮ್ಯಾಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದು ಕೈ ಹಾಕಿ ಕೈ ಮ್ಯಾಲ.
ಏ ಅಣ್ಣನ ನೆನೆಸಿ ಅಣ್ಣನ ನೆನೆಸಿ ಸೋಮರಾಯ ಗೌಡ ಕಣ್ಣೀರ ಹಾಕ್ತಿದ್ದ ಹಗಲೆಲ್ಲ.
ಓಹೋ ಹಗಲೆಲ್ಲ
ಸೊಲ್ನರಿ ಸಿದ್ಧ ಗುರು ಬಂದು ಆಗಿದ್ದು ಅಲ್ಲಿ ಸಾಕಿಲ್ಲ. ಹಾ ಮಾಡಬೇಡ ದುಃಖ ಗುರು ಹೇಳನು ಚೊಕ್ಕ.
ಏ ಮಾಡಬೇಡ ದುಃಖ ಗುರು ಹೇಳನ ಚೊಕ್ಕ.
ಆ ಇರುತ್ತೀರಿ ನಾನಿನ್ನ ಹಿಂಬಾಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ಕೈ ಹಾಕಿ ಕೈ ಮ್ಯಾಲ
ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ಬಳ್ಳರ ಮೆಟ್ಟಿ ಹೊಡಿತೀವಿ ಒಟ್ಟ ಬಿಡುದಿಲ್ಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದೋ ಕೈ ಹಾಕಿ ಕೈ ಮ್ಯಾಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದೋ ಕೈ ಹಾಕಿ ಕೈ ಮ್ಯಾಲ.
ಏ ಸೋಮರಾಯ ಗೌಡ ಸಿರಬಾಗಿ ಹಿಡದನ ಸೊನ್ನರಿ ಗುರುವಿನ ಕಾಲ.
ತಂಗಳ ಮುರಿ ಹಾಕಿ ಗುರುವಿಗೆ ಉಣಸನ ಹೊಟ್ಟ ಗೋಮರಿ ಹಾಲ. ಹಾ ಸೋಮರಾಯ ಕೊತ್ತಾಡಲ್ಲಿ ರಾಜಕ್ಕೆ ಗೆದ್ದ.
ರಾಜಕ್ಕೆ ಗೆದ್ದ.
ಆ ನರ ಮಕ್ಕಳು ಕುಂತಾರ ಗಾದಿ ಮ್ಯಾಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ತೊಡಿ ಮ್ಯಾಲ ಕೈ ಹಾಕಿ ಕೈ ಮ್ಯಾಲ
ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ತೊಡಿ ಮ್ಯಾಲ ಕೈ ಹಾಕಿ ಕೈ ಮ್ಯಾಲ. ಬಂಡರ್ ಕೋಟಿ ಬಂಡರ ಮೆಟ್ಟಿ ಹೊಡಿತೇವೆ ಹೊಟ್ಟೆ ಬಿಡುದಿಲ್ಲ. ಮಾಳಪ್ಪ ಕುಂತ ತಂದಿ ತಡಿ ಮ್ಯಾಲ
ತಂದೆ ತೊಡಿ ಮ್ಯಾಗ ಹೇಳುದು ಕೈ ಹಾಕಿ ಕೈ ಮ್ಯಾಗ ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಗ
ಕುಂತ ತಂದಿ ತಡಿ ಮ್ಯಾಲ ಹೇಳಿದು ಕೈ ಹಾಕಿ ಕೈ ಮ್ಯಾಲ.
ಏ ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಆಗ್ಯಾರ ಬಾಳ ಸಲ. ಆ ಗರಡಿನ ಮನೆಯಾಗ ಗುಪ್ತಾಗಿ ಬೆಳೆದರ ಗೊತ್ತಿಲ್ಲ ಗಾಳಿ ಬಿಸಲ. ಆ ಸೋಮರಾಯ ಕೂತಾಡಲ್ಲಿ ರಾಜಕ್ಕೆ ಗೆದ್ದ.
ಏ ಸೋಮರಾಯ ಗುದ್ದಾಡಿ ರಾಜಕೀಯ ಗೆದ್ದ.
ಆ ನನ್ನ ಮಕ್ಕಳು ಕುಂತಾರ ಗಾದಿ ಮ್ಯಾಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ತೊಡಿ ಮ್ಯಾಲ ಕೈ ಹಾಕಿ ಕೈ ಮ್ಯಾಲ
ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ತಂದಿ ತೊಡಿ ಮ್ಯಾಲ ಕೈ ಹಾಕಿ
ಕಳ್ಳರ ಮೆಟ್ಟು ಹೊಡಿತೇವೆ ಒಟ್ಟೆ ಬಿಡುದಿಲ್ಲ.
ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ
ಹೇಳುದು ಕೈ ಹಾಕಿ ಕೈ ಮ್ಯಾಗ ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಗ ಹೇಳುದು ಕೈ ಹಾಕಿ ಕೈ ಮ್ಯಾಗ.
ಏ ಸಮರಯ ಗೌಡ ಸರಿಯಾಗಿ ಮಾಡಿದ ಸೌತೆ ಮಕ್ಕಳ ಪಾಲ.
ಒಡ್ಡಿ ಒಳಗ
ವಡ್ಡಿ ವಾಲಗ ಮಾಳಪ್ಪನ ಹೆಸರಿಲ್ಲ ಶಿವ ಹೊಡೆದ ಇಟ್ಟನ ಶೀಲ.
ಇಲ್ಲ ಇಲ್ಲ, ಈ ಚಾಲ್ನಾಗ ಯಾರು ಎಂದೂ ಕುಣ್ದಿಲ್ಲ. ಮತ್ತೆ ಕಾಕಾ ಲಯ ಎಲ್ಲಿದ್ ಬಂದು?
ಇಲ್ಲ, ಅವು ಭಕ್ತಿ ಪದ ಅದ ಹಂಗದ.
ಪರಿಚಯ ಪರಿಚಯ ಇದ್ದಂಗ ಅಂತ ನಿಮ್ಗ
ಏ ದೋಸ್ತ್ರಿ, ಇವ್ರು ಅವ್ರ ದೋಸ್ತರು. ಹಾ, ದೋಸ್ತ ಕೂಡ್ತಿರ್ಬೇಕಂತ ಹೊತ್ತು ಮನಗ ಹಂಗೈತೆ.
ಇವ್ರ ದೋಸ್ತ್ರ.
ಸೋಮರಾಯಗೌಡ
ಸಮರಯ ಗೌಡ ಸರಿಯಾಗಿ ಮಾಡ್ಯಾನ ಸೌತಿ ಮಕ್ಕಳ ಪಾಲ.
ಆ ಒಟ್ಟಿ ವಾಲಗ ಮಾಳಪ್ಪನ ಹೆಸರಿಲ್ಲ ಶಿವ ಹೊಡೆದ ಇಟ್ಟಿದ್ದ ಶೀಲ. ಶಿವಸ್ಥಾನ ತಂಡ ದರ್ಬಾರ ಹೊತ್ತುಕೊಂಡು ಬಂದ್ರ ಬರಬರ.
ಹೊತ್ತುಕೊಂಡು ಬಂದ್ರ ಬರ ಬರ.
ಆ ಉಮಳ ತನಕ ತಂದಿಟ್ಟರ ಮೊದಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ಬಂಡರ್ ಕೋಟೆ ಬಂಡರ್ ಮೆಟ್ಟಿ
ಬರ್ತೀವಿ ಒಟ್ಟೆ ಬಿಡುದಿಲ್ಲ.
ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದು ಕೈ ಹಾಕಿ ಕೈ ಮ್ಯಾಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದು ಕೈ ಹಾಕಿ ಕೈ ಮ್ಯಾಲ.
ಏ ಚಂದ್ರ ಕೊಡಲಿ ಹಿಡದ ಮಾಳಪ್ಪ ತಿಂದನ ಕರಕರ ಹಲ್ಲ. ಗೌಡರ ಮಕ್ಕಳ ದರ್ಬಾರ ನೋಡಿ ಕಳ್ಳರಿಗೆ ಹತ್ತಿತ್ತು ಜಲ್ಲ. ಆ ರಾತ್ರಿ ಎದ್ದ ಓಡರ ಅಡವಿಯ ಬಿದ್ದ.
ಅಡವಿಯ ಬಿದ್ದ.
ಆ ಸಿಕ್ಕಾರ ನಾವಿನ ಉಳಿದುಲ್ಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ಬಂಡರ್ ಕೋಟೆ ಬಂಡರ್ ಮೆಟ್ಟಿ ಬರ್ದೀವಿ ಹೊಟ್ಟೆ ಬಿಡುವುದಿಲ್ಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದು ಕೈ ಹಾಕಿ ಕೈ ಮ್ಯಾಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದು ಕೈ ಹಾಕಿ ಕೈ ಮ್ಯಾಲ.
ಬೆನ್ನತ್ತಿ ಕಳ್ಳರಿಗೆ ಕಟ್ಟಿಕೊಂಡು ತಂದರ ಸಾಲ. ಆ ತಂದಿ ಮುಂದ ರುಂಡರ ವೃದ್ಧರ ಗಟ್ಟಿಯ ಕಟ್ಟರ ಮೂಲ. ಏ ವೃದ್ಧರ ಗಟ್ಟಿ ಬಳದಾಗ ಉಳದದ ಗಟ್ಟಿ.
ಗಟ್ಟಿ ಬಳದಗ ಉಳದದ ಗಟ್ಟಿ.
ಆ ಸತ್ತ ಸರದ ಅದೇ ಕಟ್ಟಿ ಮ್ಯಾಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ಬಂಡರ್ ಮೆಟ್ಟಿ ಬಂಡರ್ ಮೆಟ್ಟಿ ಬರ್ದೀವಿ ಹೊಟ್ಟೆ ಬಿಡುದಿಲ್ಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ
ಹೇಳುದು ಕೈ ಹಾಕಿ ಕೈ ಮ್ಯಾಗ.
ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದ್ದು ಕೈ ಹಾಕಿ ಕೈ ಮ್ಯಾಲ.
ಏ ವಿಜಾಪುರದಿಂದ ಶಿವಣಿಗೆ ಊರ ಐತಿ ಹದಿನೆಂಟು ಮೈಲ.
ಯಾಕಂದ್ರ ಬಾಲ್ಯದಲ್ಲಿ ಮಾಳಿಂಗರಾಯ ತಂದೆ ತುಕಾಪರಾಯಿಗೆ ಕೈ ಮೇಲೆ ಕೈ ಹಾಕಿ ವಚನ ಕೊಟ್ಟ. ಹನ್ನೊಂದು ನೂರ ಈ ಬೇಡ ಜನಾಂಗರನ್ನ ರುಂಡ್ ಕಡ್ದು ರುದ್ರಗಟ್ಟಿ ಕಟ್ತೀನಿ, ಚಂಡ ಹೊಡೆದ ಚಕ್ಕರಗಟ್ಟಿ ಕಟ್ತೀನಿ.
ಹಾ ಚಕ್ಕರ್ ಗಟ್ಟಿ ಕಟ್ತೀನಿ. ಹೌದೌದು.
ಇಪ್ಪತ್ನಾಲ್ಕು ವಯಸ್ಸು ತುಂಬದ್ರಾಗ ನಿನ್ನ ದಯ, ಹಡದ ತಾಯಿ ದಯ, ಸದ್ಗುರುವಿನ ದಯ ಇತ್ತಂದ್ರ ಹೈನಾಮ್ ಹಂತಿ ಕಟ್ಟಿ ತಂದ ನಿನ್ನ ಮುಂದೆ ಚಂಡ ಕಡ್ದ ಚಕ್ರಗಟ್ಟಿ ಕಟ್ಟಿಸಿ ಅದ್ರ ಮ್ಯಾಲ ನಿಂತು ನುಡಿ ಮಾಡ್ತೇಂತ ಮಾಳಪ್ಪ ಹೇಳಿದ್ದ.
ಇತ್ತಂದ್ರ ಹೌದೌದು.
ಆ ಮಾತಿನ ಪ್ರಕಾರ ಮಾಳಿಂಗರಾಯ ಸಾಲ ಡೌನಿ ಹಚ್ಚಿ ತಂದ ಅವ್ರೆಲ್ಲಾರನ್ನ ಬಡದು ರುದ್ರಗಟ್ಟಿ ಕಟ್ಟದ ಜಗತ್ತದೊಳಗೆ ಇನ್ನೂವರೆಗೆ ಆದ್ರೂ ಸತ್ಯದ ವಾಣಿ ಆಗ್ತೈತೆ.
ಹಾ
ಅಲ್ಲಿ ಈ ಕೊರೋನಾ ಬರುವಂತ ಟೈಮ್ದೊಳಗ ಮೂರು ತಿಂಗಳ ಅಡ್ವಾನ್ಸ್ ಹೇಳಿಕೆ ಆಗಿದ್ದು ಎಲ್ಲಿ? ಉಮ್ಮರ್ಜಿ ರುದ್ರಗಟ್ಟಿ ಮ್ಯಾಲ.
ಹೌದೌದೌದು.
ಮುಂದೆ ಹಿಂಗೆ ಆಕೈತನಂತ ವಿಚಾರಗಳನ್ನು ಹೇಳಿದ್ರು.
ಹೌದು.
ಅದೇ ಪ್ರಕಾರ ಜಗತ್ತದೊಳಗಾಯಿತು.
ಹೌದೌದು.
ಅಂತ ಪವಾಡ ಸದ್ ಸಿದ್ಧರು ಜಗತ್ತೊಳಗಾಗೈತಿ.
ಹಾ
ವಿಜಾಪುರದಿಂದ ಶಿವಣಿಗೆ ಓರ ಐತೆ ಹದಿನೆಂಟು ಮೈಲ. ಮಡ್ಡಿ ಸಿದ್ಧ ಗುರು ಬಂದು ನೆನದನ ಜಾಗ ನೋಡಿ ಬೈಲ. ಆ ಮಾಡಬೇಡ ಕರ್ಮ ಜಗದಾಗ ಆಗತಿರಿ ನರ್ಮ.
ಏ ಮಾಡಬೇಡ ಕರ್ಮ ಆಗತ್ತೀರಿ ನರ್ಮ.
ಆ ಶಿವನಿಗೆ ಶಿವರಾಯ ಬರದ ಹಿಂಗ ಚಾಲ. ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ತೊಡಿ ಮ್ಯಾಲ ಕೈ ಮ್ಯಾಲ
ಮಾಳಪ್ಪ ಕುಂತ ತಂದಿ ತೊಡಿ ಮ್ಯಾಲ ಹೇಳಿದ ಕೈ ಹಾಕಿ ಕೈ ಮ್ಯಾಲ.
ತೊಡಿ ಮ್ಯಾಲ ಕೈ ಹಾಕಿ ಕೈ ಮ್ಯಾಲ ಬಂಡರ್ ಕೋಟೆ ಬಂಡರ್ ಮೆಟ್ಟಿ ಹೊಡ್ದೀವಿ ಹೊಟ್ಟೆ ಬಿಡುವುದಿಲ್ಲ. ಮಾಳಪ್ಪ ಕುಂತ ತಂದೆ ತೊಡಿ ಮ್ಯಾಲ ಹೇಳಿದ್ದು ಕೈ ಹಾಕಿ ಕೈ ಮ್ಯಾಲ.